ಯಾರು ಕೇಳಿದ್ರೆ?
ಯಾರು?
ಅವಳೇ ಲಾವಣ್ಯ. ಬುದ್ಧಿ ಶಕ್ತಿಯನ್ನು ಕಳೆದುಕೊಳ್ಳುತ್ತ ನಿನಗೆ ಯಾವುದು ತಪ್ಪು ಯಾವುದು ಸರಿ ಎನ್ನುವುದಾಗಿ ಸಲಹೆ ಸೂಚನೆಯನ್ನು ಕೊಟ್ಟು ಕರಣೇಶು ಮಂತ್ರಿಯ ಸ್ಥಾನವನ್ನು ತುಂಬಿದಂತ ಹೆಣ್ಣು ಯಾರು ಕೇಳಿದ್ರೆ?
ಯಾರು?
ಅವಳೇ ಲಾವಣ್ಯ. ಊಟ ಬೇಡ, ನಿದ್ದೆ ಬೇಡದಕ್ಕೆ ಹಠ ಹಿಡಿತಿರುತ್ತ ನಿನಗೆ ಪ್ರತಿದಿನ ತನ್ನ ಕೈಯಾರ ಕೈ ತುತ್ತನ್ನು ಕೊಡುವ ತನ್ಮೂಲಕವಾಗಿ ಭೋಜೇಶು ಮಾತೆಯ ಸ್ಥಾನವನ್ನು ತುಂಬಿದಂತ ಹೆಣ್ಣು ಯಾರು ಕೇಳಿದ್ರೆ?
ಯಾರು?
ಅವಳೇ ಲಾವಣ್ಯ. ನಿನ್ನ ಬದುಕಿನಲ್ಲಿ ಅಂಟಿಕೊಂಡಂತ ದರಿದ್ರ ಲಕ್ಷ್ಮಿಯನ್ನು ಬಡಿದಾಡಿಸಿ ಅದೃಷ್ಟ ಲಕ್ಷ್ಮಿ ಅಂತ ನಿನ್ನ ಬದುಕಿನಲ್ಲಿ ಒಲಿದು ಬಂದು ಪೂಜೇಶು ಲಕ್ಷ್ಮಿಯ ಸ್ಥಾನವನ್ನು ತುಂಬಿದಂತ ಹೆಣ್ಣು ಯಾರು ಕೇಳಿದ್ರೆ?
ಯಾರು?
ಅವಳೇ ಲಾವಣ್ಯ. ಹೆಂಡವನ್ನು ಕುಡಿದುಕೊಂಡು ಬಂದು ಪ್ರತಿದಿನ ಪ್ರತಿನಿತ್ಯ ಪಶುವಿಗೆ ಬಡಿದ ಹಾಗೆ ಅವಳಿಗೆ ಬಡಿದರು ಕೂಡ ನೀನು ಮಾಡಿದಂತ ಎಲ್ಲ ತಪ್ಪನ್ನು ಕ್ಷಮಿಸುವ ತನ್ಮೂಲಕವಾಗಿ ಕ್ಷಮಯ ದರಿದ್ರ್ಯ ಸ್ಥಾನವನ್ನು ತುಂಬಿದಂತ ಹೆಣ್ಣು ಯಾರು ಕೇಳಿದ್ರೆ?
ಯಾರು?
ಅವಳೇ ಲಾವಣ್ಯ. ಲಾವಣ್ಯ. ಅಷ್ಟೇ ಅಲ್ವೋ, ನಿನ್ನ ಸೇವೆ ಮಾಡುತ್ತಾ ತಲ ಗರಿವಿಲ್ಲದ ಹಾಗೆ ಪ್ರೀತಿ ಮಾಡುವುದಕ್ಕೆ ಮುಂದಾದ್ಲು.
ಹಾ?
ತನ್ನ ಮನವನ್ನು ಮಾತ್ರ ನಿನಗರ್ಪಿಸಿದ್ದಲ್ಲವಣ್ಣ, ಮನದ ಜೊತೆಗೆ ತನ್ನ ತನುವನ್ನು ನಿನಗೆ ಅರ್ಪಿಸಿ ಶಯನೇಶು ರಂಬೆಯ ಸ್ಥಾನವನ್ನು ತುಂಬಿ ನಮ್ಮ ಮನೆತನದ ವಂಶವಲ್ಲರಿಯನ್ನು ಉದರದಲ್ಲಿ ಹೊತ್ತಂತ ಹೆಣ್ಣು ಯಾರು ಕೇಳಿದ್ರೆ?
ಮತ್ತೆ? ಯಾರು?
ಅವಳೇ ಲಾವಣ್ಯ.
ಮಾನಸವೀಣೆ ತಂತಿಯ ಮೀಟಿ ಹೊಸಗಾನ ಹಾಡಿದೆ, ಬಾನಲಿ ಮಿಂಚಿದ ಶಶಿ ಮನವ ಬೆಳಗಿದೆ.
ವಿಕ್ರಮ, ವಿಕ್ರಮ, ನಾನಂತ ತಪ್ಪನ್ನು ಮಾಡಿಬಿಟ್ಟು
ಕಟುಕನಾಗಿ ವರ್ತನೆ ಮಾಡಿಬಿಟ್ಟಿಯಲ್ಲೋ.
ಇಷ್ಟು ದಿವಸ ನನ್ನ ಸೇವೆಯನ್ನು ಮಾಡಿಕೊಂಡು ನನಗೆ ಮರುಜನ್ಮವನ್ನು ಕೊಟ್ಟಂತಹ ಆ ಲಾವಣ್ಯಳ ಮನಸ್ಸನ್ನು ಅರ್ಥೈಸಿಕೊಳ್ಳದೆ ಹೋದ್ರಲ್ಲೋ. ಸಾವಿರ ಬಾರಿ ನನ್ನಲ್ಲಿ ಕೇಳಿಕೊಂಡ್ಲು. ಆ ಮಾತುಗಳು ನನ್ನ ಮನಸ್ಸಿಗೆ ನಾಟ್ಲಿಲ್ವೋ?
ಯಾವುದು ನಿನಗೆ ಅರ್ಥ ಆಗ್ಲಿಲ್ವೇ?
ಇಲ್ಲ ತಮ್ಮ. ಆ ನನ್ನ ಮನದ ದೇವತೆ ಲಾವಣ್ಯ ಈಗ ಎಲ್ಲಿದ್ದಾಳೋ?
ನಾನು ತೋರಿಸ್ತೇನೆ.
ಎಲ್ಲಿದ್ದಾಳೋ?
ನಾನಿದ್ದೇನೆ.